ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ನಮಸ್ತೆ ಸರ್.
ನಮಸ್ಕಾರ ಸರ್.
ಸರ್, ಅದು ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ರಿ ಸರ್.
ಟಾಟಾ ಏಸಿನಾ?
ಹ್ಞೂ ಸರ್, ಅವ್ರು ಹಾಕಿದ್ವಿ, ಅವ್ರು ಮಾಡಿಲ್ಲ ಸರ್.
ಮಾಡಲ್ ಎಷ್ಟಿದೆ ಗಾಡಿ?
17 ಸರ್.
ಓನರ್?
17 ಸರ್, 17.
ಓನರ್ ಎಷ್ಟಾಗಿದ್ರಣ್ಣ?
Second sir.
Documents running ಇದೆಯಾ?
ಹಾಂ, ಮೊನ್ನೆ ಕಟ್ತೀನಿ ಸರ್ ಇನ್ಸೂರೆನ್ಸ್, ಮೊನ್ನೆ ಈಗ ಒಂದು ತಿಂಗಳಾಯ್ತು ಕಟ್ಟಿ. ಎಫ್ಸಿನ 6 ತಿಂಗಳಾಯ್ತು ಸರ್.
ಲೋನ್ ಇದೆ ಅಲ್ಲ ಗಾಡಿ ಮೇಲೆ?
ಏನು ಲೋನ್ ಪಾನ್ ಏನಿಲ್ಲ ಸರ್, ಫುಲ್ ಕ್ಯಾಶ್ ಗಾಡಿ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಒಂದು ಚೀಲ ಆಯ್ತು ಸರ್.
ಟೈರ್ಗಳು?
ಸರ್?
ಟೈರ್ಗಳು?
ಟೈರ್ ಹಿಂದೆ ಸೀಲ್ ಸರ್, ಹೊಸ ಹೊಸ ಹಾಕಿವಿ ಮೊನ್ನೆ. ಮುಂದೆ ಒಂದು 70% ಅದಾವೆ ಸರ್.
ಟಾಟಾ ಎಷ್ಟು ಗೋಲ್ಡ್ ಇದು?
HD sir.
Engine condition ಚೆನ್ನಾಗಿದೆಯಾ?
ಹಾಂ, ಎಲ್ಲ ಹೊಸ ಗಾಡಿ ಇದ್ದಂಗೆ ಐತೆ ಸರ್. ಹಾಕಿ ನೋಡ್ರಿ ಸರ್ ಫೋಟೋ, ನಿನ್ನೆ ಅದಕ್ಕೆ ನಿನ್ನೆ ಹಾಕಿನಿ.
ತೊಟ್ಟೆ ಎಲ್ಲ ಚೆನ್ನಾಗಿದೆ ಈ ಕಡೆ?
ಸರ್?
ತೊಟ್ಟೆ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಬೇಸೈತೆ ಸರ್, ಹೊಸದ ತೊಟ್ಟಿ ಹೊಸದು.
ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ, ಮ್ಯೂಸಿಕ್ ಪ್ಲೇಯರ್ ಇದ್ದಾರೆ?
ಹಾಂ, ಮ್ಯೂಸಿಕ್ ಎಲ್ಲ ಐತೆ ಸರ್, ಮ್ಯೂಸಿಕ್ ಐತೆ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಸರ್, ಸಿರುಗುಪ್ಪ ತಾಲೂಕು, ಬಳ್ಳಾರಿ ಜಿಲ್ಲೆ ಸರ್.
ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ.
ತಾಲೂಕು, ಸಿರಿಗೇರಿ ಗ್ರಾಮ ಸರ್.
ಎಷ್ಟು ಹೇಳ್ತಾರೆ ಗಾಡಿ ರೇಟು?
3.27 ಸರ್.
3.20 ಫೈನಲ್ ಅಣ್ಣ?
ಫೈನಲ್ ಒಂದು 10-15 ಬುದ್ ಹೆಚ್ಚು ಕಮ್ಮಿ ಮಾಡಿ ಕೊಟ್ಟು ಬಿಡೋಣ ಸರ್.
ಒಂದು 10-15 ಸಾವಿರ ಬಿಡ್ತೀರಾ?
ಹ್ಞೂ ಸರ್.
ಓಕೆ, ಮಾಡಲ್ ಎಷ್ಟು ಗಾಡಿ, 2000?
17 ಸರ್.
17, ಓನರ್ ಸೆಕೆಂಡಾ?
ಹಾಂ, ಸೆಕೆಂಡ್ ಸರ್.
ಓಕೆ, ಲೊಕೇಶನ್ ಯಾವುದು?
ಸಿರುಗುಪ್ಪ ತಾಲೂಕು, ಬಳ್ಳಾರಿ ಜಿಲ್ಲೆ ಸರ್, ಸಿರಿಗೇರಿ ಊರು ಸರ್.
ಓಕೆ, ಅಪ್ಡೇಟ್ ಮಾಡ್ತೀವಿ ಅಣ್ಣ ಗಾಡಿ. ನಮ್ಮ ಕಡೆ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಸರ್. ಹಾಂ, ಕೊಡ್ತೀನಿ ಸರ್, ಅಪ್ಡೇಟ್ ಅಂದೇ ಮಾಡು ಸರ್.
Thank you.
ಹಾಂ, thank you sir.